ದೇವಯಾನಿ ಮತ್ತು ಶರ್ಮಿಷ್ಠೆ ಇಬ್ಬರು ಆತ್ಮೀಯ ಗೆಳತಿಯರಾಗಿದ್ದರು. ದೇವಯಾನಿ ದಾನವ ಗುರುಗಳಾದ ಶುಕ್ರಾಚಾರ್ಯರ ಮಗಳಾದರೆ ಶರ್ಮಿಷ್ಠೆ ರಾಕ್ಷಸ ಕುಲದ ರಾಜನಾದ vrushaparva ನ ಮಗಳು. ನೋಡೋಕೆ ಇಬ್ಬರು ಸ್ಥುರದುರಿಪಿಗಳಾಗಿದ್ದರು. ದೇವಯಾನಿಯ ತಂದೆ shukracharyaru ಮಹಾನ್ ತಪಸ್ವಿ ಹಾಗೂ ದಾನವ ಗುರುಗಳಾಗಿ ಶರ್ಮಿಷ್ಠೆಯ ತಂದೆಯಾದ vrushaparva ನ ಆಸ್ಥಾನದಲ್ಲಿ ರಾಜಾಶ್ರಯ ಪಡೆಯುತ್ತಿದ್ದರು. ಒಂದು ದಿನ ಇಬ್ಬರು ಗೆಳತಿಯರು ಸರೋವರಕ್ಕೆ ಈಜಲು ಅಂತ ಹೋದರು. ಮೋಜು ಮಸ್ತಿ ಮಾಡುತ್ತಾ ಈಜುತ್ತಿದ್ದ ಇಬ್ಬರು ಗೆಳತಿಯರಲ್ಲಿ ಶರ್ಮಿಷ್ಠೆ ಮೊದಲು ಹೊರಗೆ ಬಂದು ಗಡಿಬಿಡಿಯಲ್ಲಿ ದೇವಯಾನಿಯ ಬಟ್ಟೆ ತೊಡುವಳು. ತದನಂತರ ಹೊರಗೆ ಬಂದ ದೇವಯಾನಿ ಇದನ್ನು ನೋಡಿ, ಶರ್ಮಿಷ್ಠೆ, ನನ್ನ ಅನುಮತಿ ಇಲ್ಲದೇನೆ ನನ್ನ ಬಟ್ಟೆ ಉಡೋಕೆ ನಾಚಿಕೆ ಆಗೋದಿಲ್ವಾ ನಿನಗೆ? ಮಹಾರಾಜನ ಮಗಳಾಗಿ ನಿನಗೆ ಇಷ್ಟು ಸೌಜನ್ಯ ಬೇಡವೆ ಎಂದು ಅಹಂಕಾರದ ಪದಗಳಿಂದ ಹೀಯಾಳಿಸುವಳು. ಆಗ ಶರ್ಮಿಷ್ಠೆ ತನ್ನ ಅಂಗದಾಸಿಯರ ಮುಂದೆ ಅಪಮಾನ ಮಾಡುತ್ತಿದ್ದಾಳಲ್ಲ ಎಂದು ಕೋಪದಿಂದ, ನಮ್ಮ ಆಸ್ಥಾನದಲ್ಲಿ ನಮ್ಮ ಭಿಕ್ಷೆಯಲ್ಲಿ ಬದುಕುತ್ತಿರುವ ನೀವು ಮಹಾರಾಣಿಯಾದ ನನಗೆ ಅವಮಾನ ಮಾಡುವೆಯಾ ಎಂದು ದೇವಯಾನಿಗೆ ಒಂದು ನೀರಿಲ್ಲದ ಖಾಲಿ ಬಾವಿಗೆ ನೂಕಿ ಅಲ್ಲಿಂದ ಹೊರಟು ಹೋದಳು. ಆಗ ದೇವಯಾನಿ ಬಾವಿಯಲ್ಲಿ ಕಾಪಾಡಿ ಕಾಪಾಡಿ ಎಂದು ಜೋರಾಗಿ ಕೂಗಿದರೂ ಆ ಕಾಡಲ್ಲಿ ಅವಳ ಸಹಾಯಕ್ಕೆ ಯಾವ ಜಂತುವೂ ಬರಲಿಲ್ಲ. ಹೀಗೆ ಸುಮಾರು ಗಂಟೆಗಳೇ ಕಳೆದರೂ ಅವಳ ಸಹಾಯಕ್ಕೆ ಯಾರೂ ಬರಲಿಲ್ಲ. ಆಗ ದೇವಯಾನಿ, ಇನ್ನು ನಾನು ಎಷ್ಟು ಕಿರಿಚಿದರೂ ಪ್ರಯೋಜನವಿಲ್ಲ, ಈ ಬಾವಿಯಲ್ಲಿ ನನ್ನ ಜೀವ ಹೋಗುವುದು ನಿಶ್ಚಿತ ಎಂದು ನಿಸ್ಸಹಾಯಕಳಾದಂತೆ ಕಾಪಾಡಿ ಕಾಪಾಡಿ ಎನ್ನುವ ಧ್ವನಿ ಮಾಯವಾಗುತ್ತಾ ಬರುತ್ತಿತ್ತು. ಅಷ್ಟರಲ್ಲಿ ಕಾಡಲ್ಲಿ ಬೇಟೆಯಾಡೋಕೆ ಅಂತ ಬಂದಿದ್ದ ಯಯಾತಿ ಎನ್ನುವ ಚಂದ್ರವಂಶದ ರಾಜ ನೀರು ಕುಡಿಯೋಕೆ ಅಂತ ಬಾವಿಯ ಹತ್ತಿರ ಬಂದ. ಆಗ ಅಲ್ಲಿ ನರಳುತ್ತಿದ್ದ ಧ್ವನಿ ಕೇಳಿ ದೇವಯಾನಿಯನ್ನು ಕೈ ಹಿಡಿದು ಬಾವಿಯಿಂದ ಮೇಲಕ್ಕೆ ಎತ್ತಿದ. ಆಗ ದೇವಯಾನಿ ಪುನರ್ಜನ್ಮ ಸಿಕ್ಕಂತೆ ನೆಮ್ಮದಿಯ ಉಸಿರು ಬಿಟ್ಟಳು. ಸುಂದರ ರಾಜಕುಮಾರನನ್ನು ನೋಡಿದ ದೇವಯಾನಿ ಯಯಾತಿಯ ಮೇಲೆ ಮೋಹಿತಳಾಗಿ, ನನ್ನ ಕಾಪಾಡಿದ ಈ ನಿಮ್ಮ ಕೈಗಳು ಜೀವನದುದ್ದಕ್ಕೂ ನನ್ನ ಕೈ ಹಿಡಿದುಕೊಂಡಿರಬೇಕು ಅನ್ನುವ ಆಸೆ ನನ್ನದು ಮಹಾರಾಜ, ದಯವಿಟ್ಟು ನಿರಾಕರಿಸಬೇಡಿ ಎಂದಳು. ಆಗ ಯಯಾತಿ ಗಾಬರಿಯಿಂದ, ನೀವು ದಾನವ ಗುರುಗಳಾದ ಶುಕ್ರಾಚಾರ್ಯರ ಮಗಳು, ನಾನು ಕ್ಷತ್ರಿಯ ಅರಸ, ಇಬ್ಬರೂ ಮದುವೆ ಆಗಲು ಹೇಗೆ ಸಾಧ್ಯ? ಇದಕ್ಕೆ ನಿಮ್ಮ ತಂದೆಯಾದ shukracharyaru ಒಪ್ಪುವರೇ ಎಂದು ಕೇಳಿದ. ಆಗ ದೇವಯಾನಿ, ನಮ್ಮ ತಂದೆಗೆ ನಾನು ಒಪ್ಪಿಸುತ್ತೇನೆ, ನನಗೆ ಭಗ್ನ ಪ್ರೇಮಿ ಆದ ಕಚನ ಶಾಪವಿದೆ, ಮದುವೆ ಅಂತ ಆದರೆ ಅದು ಕ್ಷತ್ರಿಯನೊಡನೆ ಮಾತ್ರ ಎಂದು ತನಗೆ ಇದ್ದ ಶಾಪದ ಬಗ್ಗೆ ವಿವರಿಸುತ್ತಾ, ಬನ್ನಿ ನನ್ನ ಜೊತೆ ಎಂದು ಯಯಾತಿಗೆ ಶುಕ್ರಾಚಾರ್ಯರಲ್ಲಿಗೆ ಕರೆತಂದಳು. ಧ್ಯಾನದಲ್ಲಿ ನಿರತರಾಗಿದ್ದ shukracharyaru ಇವರು ಬಂದ ಮೇಲೆ ಕಣ್ಣು ಬಿಡುವರು. ಆಗ ದೇವಯಾನಿ, ಪಿತಾಶ್ರೀ, ನಮ್ಮ ಮೇಲೆ ಘೋರವಾದ ಅನ್ಯಾಯವಾಗಿದೆ. ಯಾವ ರಾಜನಿಗಾಗಿ ನೀವು ಹಗಲು ರಾತ್ರಿ ದೇವರಲ್ಲಿ ಪ್ರಾರ್ಥಿಸುತ್ತೀರೋ ಆ ರಾಜನ ಮಗಳಿಂದಲೇ ನಮಗೆ ಅಪಮಾನವಾಗಿದೆ ಪಿತಾಶ್ರೀ ಎಂದು ಕೋಪದಿಂದ ಹೇಳಿದಳು. ಆಗ shukracharyaru, ಏನಾಯಿತು ದೇವಯಾನಿ, ಸ್ವಲ್ಪ ವಿವರಿಸಿ ಹೇಳು ಎಂದರು. ಆಗ ದೇವಯಾನಿ, ನಾವು ಈ ಆಸ್ಥಾನದಲ್ಲಿ ನಿಮ್ಮ ರಾಜ vrushaparva ನ ಭಿಕ್ಷೆಯಲ್ಲಿ ಬದುಕುತ್ತಿದ್ದೇವೆಂತೆ ಪಿತಾಶ್ರೀ ಎಂದು ಶರ್ಮಿಷ್ಠಾಳ ಮತ್ತು ಇವಳ ಮಧ್ಯೆ ನಡೆದ ಕಾಳಗದ ಬಗ್ಗೆ ವಿವರಿಸಿ ಹೇಳುತ್ತಾ, ಈ ರಾಜಕುಮಾರ ಬರದೇ ಇದ್ದರೆ ನಿಮ್ಮ ಮಗಳು ಇಷ್ಟೊತ್ತಿಗೆ ನಿಮ್ಮ ಮುಂದೆ ಜೀವಂತವಾಗಿ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ ಪಿತಾಶ್ರೀ. ಹಾಗಾಗಿ ನನ್ನ ಕೈ ಹಿಡಿದು ಕಾಪಾಡಿದ ಈ ಕ್ಷತ್ರಿಯ ರಾಜನನ್ನೇ ನಾನು ಕೈ ಹಿಡಿಯಬೇಕು ಅಂತ ನಿರ್ಧರಿಸಿದ್ದೇನೆ ಅಂತ ಹೇಳಿದಳು. ಆಗ shukracharyaru ಮದುವೆಗೆ ಅಸ್ತು ಎನ್ನುವರು. ಹಾಗೆ ದೇವಯಾನಿ ಕತೆ ಕೇಳಿ ಕೋಪಗೊಂಡಿದ್ದ shukracharyaru ರಾಜ vrushaparva ನ ಆಸ್ಥಾನಕ್ಕೆ ಬಂದು ಕೋಪದಿಂದ ಹೇಳಿದರು, ಯಸ್ಯಾಕೋ ಪದ್ಧತೋ ಲೋಕ ಶಪ್ಯಂತೆ ಜಲ್ದಾ ಇವ ಶುಕ್ರಸ್ಯ ಭಾಗತ ಪುತ್ರಿಂ ತಾಂ ಕಚ್ಚಿದವಮಾನಯತ. ಯಾರ ಕೋಪದಿಂದ ಲೋಕ ಲೋಕಗಳೇ ನಾಶವಾಗಬಲ್ಲವೋ, ಯಾರ ಕೋಪದಿಂದ ಮೋಡಗಳೇ ಮುದುಡಿ ಹೋಗುವವೋ, ಆ ಕೋಪದಲ್ಲಿ ನಿನ್ನ ಮಗಳು ಭಸ್ಮವಾಗುವಳು vrushaparva ಅಂದಾಗ vrushaparva, ಸಮಾಧಾನ ಗುರುಗಳೇ, ಸಮಾಧಾನ. ಸಂರಕ್ಷಿಸಬೇಕಿದ್ದ ನೀವೇ ಸಂಹಾರದ ಮಾತುಗಳನ್ನೇಕೆ ಆಡುತ್ತಿರುವಿರಿ ಗುರುಗಳೇ ಎಂದನು. ಆಗ shukracharyaru ಶರ್ಮಿಷ್ಠಾಳ ಕ್ರೌರ್ಯ ವಿವರಿಸಿ ಹೇಳುವರು. ಇದು ಸ್ವಾಭಿಮಾನಕ್ಕೆ ಬಂದ ಧಕ್ಕೆ. ಇಲ್ಲಿ ಯಾರು ಯಾರ ಭಿಕ್ಷೆಯಲ್ಲೂ ಬದುಕುತ್ತಿಲ್ಲ ಮಹಾರಾಜ. ಈ ಅವಮಾನದಿಂದ ನಿಮ್ಮ ಆಸ್ಥಾನದಲ್ಲಿ ಇರಲು ನಮ್ಮ ಮನಸ್ಸು ಒಪ್ಪುತ್ತಿಲ್ಲ ಮಹಾರಾಜ. ಆಗ vrushaparva, ಹೇ ಗುರುವಡೆಯ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಮಗೆ ಅಂತಹ ದೊಡ್ಡ ಶಿಕ್ಷೆ ನೀಡಬೇಡಿ ಗುರುದೇವ. ಬೇಕಾದರೆ ನಾನು ಮತ್ತು ನನ್ನ ಮಗಳು ನೀವು ಏನು ಹೇಳಿದರೂ ಶಿರಸಾ ಪಾಲಿಸುತ್ತೇವೆ ಗುರುವಡೆಯ ಎಂದು ಕೇಳಿಕೊಂಡನು. ಈ ಸಮಯಕ್ಕಾಗಿ ಕಾಯುತ್ತಿದ್ದ ಅಹಂಕಾರಿಯಾದ ದೇವಯಾನಿ, ಈ ಕ್ಷಣದಿಂದಲೇ ನಿಮ್ಮ ಮಗಳು ನನ್ನ ದಾಸಿಯಾಗಬೇಕು ಎಂದು ಕೇಳಿಕೊಂಡಳು. ಆಗ ಶರ್ಮಿಷ್ಠೆ ರಾಜದ ಮರ್ಯಾದೆಗಾಗಿ ದಾಸಿಯಾಗಲು ಒಪ್ಪಿಕೊಂಡಳು. ದೇವಯಾನಿ ಯಯಾತಿ ಮಹಾರಾಜನಿಗೆ ಮದುವೆಯಾಗಿ ಶರ್ಮಿಷ್ಠಾಳಿಗೆ ದಾಸಿಯಾಗಿ ಪಡೆದುಕೊಂಡು ತನ್ನ ಜೊತೆ ಯಯಾತಿಯ ಅರಮನೆಗೆ ಕರೆದುಕೊಂಡು ಹೋದಳು. ಹೀಗೆ ಸ್ವಲ್ಪ ದಿನ ಕಳೆದ ನಂತರ ಒಂದು ದಿನ ದೇವಯಾನಿಯ ದಾಸಿಯಾಗಿ ಬಂದ ಶರ್ಮಿಷ್ಠೆ ಸ್ತ್ರೀಲೋಲನು ಹಾಗೂ ಆಸೆ ಬುರುಕನಾಗಿದ್ದ ಯಯಾತಿಯ ಕಣ್ಣಿಗೆ ಬೀಳುವಳು. ಆ ಸೌಂದರ್ಯವತಿ ಶರ್ಮಿಷ್ಠಾಳಿಗೆ ಮಾರು ಹೋದ ಯಯಾತಿ ಶರ್ಮಿಷ್ಠಾಳಿಗೆ ಮದುವೆಯಾದ. ಇಬ್ಬರಿಂದ ಒಟ್ಟು ಐದು ಮಕ್ಕಳ ತಂದೆಯೂ ಆದ. ಆದರೆ ಒಂದು ದಿನ ಯಯಾತಿಯ ಮೋಸ ದೇವಯಾನಿಗೆ ಗೊತ್ತಾಯಿತು. ಆಗ ಕೋಪಗೊಂಡ ದೇವಯಾನಿ ಮನನೊಂದು ತನ್ನ ತಂದೆಯಾದ ಶುಕ್ರಾಚಾರ್ಯರಲ್ಲಿಗೆ ಬಂದು ತನ್ನ ನೋವು ತೋಡಿಕೊಂಡಳು. ಆಗ ಕೋಪಗೊಂಡ shukracharyaru ಯಯಾತಿಯಲ್ಲಿಗೆ ಬಂದು, ಯೌವನ ಇದೆ ಎಂದು ಆಟವಾಡುವೆಯೇ ಯಯಾತಿ, ನಿನ್ನ ಯೌವನವೆಲ್ಲ ಮಾಯವಾಗಿ ಮುಪ್ಪು ಆವರಿಸಲಿ ಎಂದು ಶಾಪ ನೀಡಿದರು. ಆಗ ತಕ್ಷಣ ಯಯಾತಿ ಮುದುಕನಾದ. ಇದರಿಂದ ಗಾಬರಿಗೊಂಡ ಯಯಾತಿ, ಅಯ್ಯೋ ಗುರುದೇವ, ನನ್ನನ್ನು ದಯವಿಟ್ಟು ಕ್ಷಮಿಸಿ, ನನಗೆ ಶಾಪ ಮುಕ್ತನಾಗಿ ಮಾಡಿ ಗುರುದೇವ ಎಂದು ಕೇಳಿಕೊಂಡ. ಬಿಟ್ಟ ಬಾಣ ಕೊಟ್ಟ ಶಾಪ ಯಾವತ್ತೂ ಹಿಂತಿರುಗದು ಯಯಾತಿ. ಆದರೆ ನಾನು ನಿನಗೆ ಪರಿಹಾರ ಮಾತ್ರ ಹೇಳಬಲ್ಲೆ. ನಿನ್ನ ಮುಪ್ಪು ಯಾರಾದರೂ ತೆಗೆದುಕೊಂಡು ಅವರ ಯೌವನ ನಿನಗೆ ಕರುಣಿಸಬಹುದು ಎಂದು ಪರಿಹಾರ ಹೇಳಿದರು. ಆಗ ಯಯಾತಿ ತಡ ಮಾಡದೆ ತನ್ನ ಬಂಧು ಬಳಗ, ಹೆಂಡತಿ, ಮಕ್ಕಳು ಎಲ್ಲರಿಗೂ ಯೌವನ ಕೇಳಿದ. ಆದರೆ ಯಾರೊಬ್ಬರೂ ಯೌವನ ಕೊಡೋಕೆ ಮನಸ್ಸು ಮಾಡಲಿಲ್ಲ. ಆದರೆ ಅವನ ಐದು ಮಕ್ಕಳಲ್ಲಿ ಕೊನೆಯ ಮಗನಾದ ಪುರು ಯೌವನ ಕೊಡೋಕೆ ಒಪ್ಪಿಕೊಂಡ. ಆಗ ಆಸೆ ಬುರ್ಕನಾದ ಯಯಾತಿ ಖುಷಿಯಿಂದ ತನ್ನ ಮುಪ್ಪು ಕೊಟ್ಟು ಯೌವನ ತೆಗೆದುಕೊಂಡ. ಹೀಗೆ ಯಯಾತಿ ಮೋಜಿನಿಂದ ಹಲವು ವರ್ಷಗಳು ಕಳೆದ. ಆದರೆ ಯಯಾತಿಯ ಆಸೆಗಳು, ಹೆಣ್ಣಿನ ಹಪಹಪಿ ಇನ್ನೂ ಕಡಿಮೆಯಾಗಿರಲಿಲ್ಲ. ಇದರಿಂದ ಒಂದು ದಿನ ಯಯಾತಿ ಯೋಚನೆ ಮಾಡಿದ, ಈ ನನ್ನ ಆಸೆಗಳಿಗೆ ಕೊನೆಯೇ ಇಲ್ಲ, ನಾನು ದಡವಿಲ್ಲದ ಸಮುದ್ರದಲ್ಲಿ ಈಜುತ್ತಿದ್ದೇನೆ ಎಂದು ಭಾವಿಸಿ ಜೀವನದ ತಾತ್ಪರ್ಯ ಕಂಡುಕೊಂಡು ಮಗನಾದ ಪುರುವಿಗೆ ತೆಗೆದುಕೊಂಡ ಯೌವನ ಹಿಂತಿರುಗಿಸಿದ. ರಾಜಭಾರವೆಲ್ಲ ತನ್ನ ಮುಪ್ಪು ತೆಗೆದುಕೊಂಡ ಪುರುವಿಗೆ ವಹಿಸಿ ತಾನು ವಾನಪ್ರಸ್ಥಕ್ಕೆ ಹೊರಟ. ಆತ್ಮೀಯ ವೀಕ್ಷಕರೇ, ಯಯಾತಿ ಮತ್ತು ದೇವಯಾನಿಯ ಕಥೆ ಮಹಾಭಾರತದ ಮೊದಲ ವಿಭಾಗದ ಆದಿಪರ್ವದಲ್ಲಿ ಹಾಗೂ ಭಾಗವತ ಪುರಾಣದಲ್ಲಿ ಸಂಕ್ಷಿಪ್ತವಾದ ಉಲ್ಲೇಖವಿದೆ. ಆದರೆ ಇಲ್ಲಿ ನಾವು ಚಿಕ್ಕದಾಗಿ ಕಥೆಯ ರೂಪದಲ್ಲಿ ಹೇಳುವ ಪ್ರಯತ್ನವಷ್ಟೇ. ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ ಹಾಗೂ pocketplay plus subscribe ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದ.